ಹಚ್ಚುವಾಗ ಹಾಡಾಡಿ ಅಳುತ್ತಾನ ಜೋ ಜೋ. ಬೆಳ್ಳಿಯ ಹಂಡೆಗೆ ಬಂಗಾರ ಗಿಂಡಿಯ ಹಾಕಿ, ಬೆಳ್ಳಿಯ ಹಂಡೆಗೆ ಬಂಗಾರ ಗಿಂಡಿಯ ಹಾಕಿ, ತುಂಬಿ ತುಂಬಿ ಹೊಯ್ಯುವಾಗ ನಿಮಿ ನಿಮಿರಿ ಅಳುತ್ತಾನ ಜೋ ಜೋ. ತುಂಬಿ ತುಂಬಿ ಹೊಯ್ಯುವಾಗ ನಿಮಿ ನಿಮಿರಿ ಅಳುತ್ತಾನ ಜೋ ಜೋ. ಕೊಂಚಿಗಿ ಗುಲಾಯಿ ಗೊಂಚಲ ಬಿಳಿ ಮುತ್ತು, ಕೊಂಚಿಗಿ ಗುಲಾಯಿ ಗೊಂಚಲ ಬಿಳಿ ಮುತ್ತು, ಚಂದಕ ಕಟ್ಟುವಾಗ ಗುಂಜಿ ಗುಂಜಿ ಅಳುತ್ತಾನ ಜೋ ಜೋ.
ಮೃದಂಗ ಡಮರುಗವಾದ್ಯಮೂಲಂ ನಾಮಕರಣ ಮಹೋತ್ಸವ ಪ್ರಾರಂಭ. ಬೋಲೋ ಶಾಂತಿನಾಥ ಭಗವಾನ್ ಕೀ ಜಯ. ಸದ್ಧರ್ಮ ಬಂಧುಗಳೇ, ತಾವೆಲ್ಲರೂ ಅತ್ಯಂತ ಲಕ್ಷ್ಯವಟ್ಟು ನೋಡಬೇಕು, ಕೇಳಬೇಕು, ಜಯ ಜಯಕಾರ ಮಾಡಬೇಕು. ಈ ಜನ್ಮ ಮನುಷ್ಯ ಜನ್ಮ, ಮಾನವ ಜನ್ಮ. ಹಲವಾರು ಪಂಚಕಲ್ಯಾಣಗಳನ್ನು ನೋಡಿ ನನ್ನ ಕಲ್ಯಾಣವನ್ನು ಮಾಡಿಕೊಳ್ಳುವಂತಹ ಅವಕಾಶವನ್ನು ಪಡೆದಂಥ ಧರ್ಮ. ಈ ಜನ್ಮ ಸಾಮಾನ್ಯವಾದ ಜನ್ಮ ಅಲ್ಲ. ಮನುಷ್ಯ ಜನ್ಮದೊಳಗ ಬಂದ ಬಳಿಕ ನಾವು ಸುತ್ತಮುತ್ತಲಿನ ಎಷ್ಟೋ ಜನ ಮಂದಿರಗಳನ್ನು ನಿರ್ಮಾಣ, ಪಂಚಕಲ್ಯಾಣ ಪ್ರತಿಷ್ಠಾ ಮಹಾ ಮಹೋತ್ಸವಗಳನ್ನು ನೋಡಿದ್ದೇವೆ. ಅದರಂತೆ ಈ ಊರಿನ ಸೌಭಾಗ್ಯದಂತೆ ಹಿಪ್ಪರಿಯ ಗ್ರಾಮದಲ್ಲಿ ಅತ್ಯಂತ ಮನೋಹರ ಸುಂದರವಾದಂತಹ ಜಿನಮಂದಿರವನ್ನು ನಿರ್ಮಾಣ ಮಾಡಿ, ಶಿಖರವನ್ನು ನಿರ್ಮಾಣ ಮಾಡಿ, ಆಕರ್ಷಕವಾದಂಥ ಮಾನಸ್ತಂಭ ನಿರ್ಮಾಣ ಮಾಡಿ, ಅಷ್ಟೇ ಅಲ್ಲದೆ ಶಕ್ತಿಗೆ ಮೀರಿ ಸುಂದರ ಮಂಟಪದಲ್ಲಿ ಪಂಚಕಲ್ಯಾಣ ಮಹೋತ್ಸವ ಮಾಡ್ತಾ ಇದ್ದಾರಲ್ಲ, ಅವರು ಮಹಾನ್ ಭಾಗ್ಯವಂತರು. ಇಂತಹ ಮಹಾನ್ ಎರಡನೇ ದಿನದ ಜನ್ಮ ಕಲ್ಯಾಣ ಮುಗಿದ ಬಳಿಕ ಸೌಧರ್ಮ ಇಂದ್ರ ಐರಾವತ ಆನೆ ಮೇಲೆ ಕರೆದುಕೊಂಡು ಹೋಗಿ ಸುಮೇರು ಪರ್ವತದ ಮೇಲೆ ಸಾವಿರದ ಎಂಟು ಕಲಶಗಳಿಂದ ಶಾಂತಿನಾಥನನ್ನು ಅಭಿಷೇಕ ಮಾಡಿದ್ದಾರೆ.
ಶಾಂತಿನಾಥ ಭಗವಂತರ ಅಭಿಷೇಕ ಮಾಡುವುದರಿಂದ ನನ್ನ ಮನಸ್ಸು ಹಗರಾಗ್ತದ, ನನ್ನ ಮನ ಶಾಂತಿ ಆಗ್ತದ, ನನ್ನ ಮನೆಯ ಶಾಂತಿ ಆಗ್ತದ ಅನ್ನೋ ಸಲುವಾಗಿ ಈ ಶಾಂತಿನಾಥ ತೀರ್ಥಂಕರರ ಪಂಚಕಲ್ಯಾಣ ಇಲ್ಲಿ ನಡೀತಾ ಇದೆ. ಬಂಧುಗಳೇ ಬಂಧುಗಳೇ ಇಲ್ಲಿರುವಂತಹ ಮಹಾನ್ ಮಹಾನ್ ಚೇತನಗಳು ಪುಣ್ಯಶಾಲಿಗಳಾಗಿ ಜನ್ಮೋತ್ಸವವನ್ನು ಮಾಡ್ತಾ ಇದ್ದಾರೆ. ಈಗ ಪ್ರಾರಂಭಿಕವಾಗಿ ಅಷ್ಟಕುಮಾರಿಕೆಯರು ಈ ನಂದ್ಯಾವರ್ತ ಮಹಲದಲ್ಲಿ ವಿಶ್ವಸೇನ ಮಹಾರಾಜ ಹಾಗೂ ಐರಾದೇವಿ ಮಹಾಮಾತೆ ತನ್ನ ಸುಪುತ್ರನ ನಾಮಕರಣವನ್ನ, ತೊಟ್ಟಿಲ ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ದಾರೆ. ಬುಧ ಜನ, ಬಂಧು ಜನ, ಬಳಗ ಎಲ್ಲರೂ ಬಂದಿದ್ದಾರೆ. ಮಗುವಿನ ಸ್ವಾದರತೆ ಒಂದು ಕಡೆ ಬಂದರೆ ಮಗುವಿಗಾಗಿಯೇ ಅಲಂಕಾರವನ್ನು ಮಾಡಲು ಇನ್ನೊಬ್ಬ ಸೌಭಾಗ್ಯವತಿ ಬಂದಿದ್ದಾಳೆ. ನಾನು ಆ ಮಗುವಿನ ನಾಮಕರಣಕ್ಕಾಗಿ ಮಂಗಲ ಕಲಶವನ್ನು ಪುಣ್ಯಾಹ ಕಲಶ ಸ್ಥಾಪನೆ ಮಾಡುತ್ತೇನೆ ಅಂತ ತಗೊಂಡು ಮತ್ತೊಬ್ಬ ಸೌಭಾಗ್ಯವತಿ ಬಂದಿದ್ದಾಳೆ. ಮತ್ತೊಂದು ಕಡೆಗಿಂದ ಆ ನಾಮಕರಣದ ಮಂಟಪಕ್ಕೆ ತೊಟ್ಟಿಲ ಪೂಜೆಯನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಇದು ಸಾಮಾನ್ಯವಾದ ತೊಟ್ಟಿಲವಲ್ಲ, ಐದು ಹಗ್ಗಗಳುಳ್ಳ ತೊಟ್ಟಿಲು. ನಮ್ಮ ಮನೆಯಲ್ಲಿ ಒಂದು ಹಗ್ಗ, ಭಗವಂತನ ತೊಟ್ಟಿಲಿಗೆ ಎಷ್ಟು ಹಗ್ಗ? ಐದು ಹಗ್ಗ. ಯಾಕಂತಂದ್ರ ಒಳಗಿರುವಂತಹ ಚೇತನ ಮೂರು ಲೋಕದ ಸ್ವಾಮಿಯಾಗಿದ್ದಾನ. ನರಕಗತಿ, ತಿರ್ಯಂಚಗತಿ, ಮನುಷ್ಯಗತಿ, ದೇವಗತಿಯನ್ನು ಪಾರ ಮಾಡಿಕೊಂಡು ಐದನೇ ಹಗ್ಗವಾದಂಥ ಮೋಕ್ಷಗತಿ ಯಾವ ಸಿದ್ಧಶಿಲೆ ಇದೆಯೋ, ಪಂಚಮ ಗತಿ ಇದೆಯೋ ಅದನ್ನು ಪ್ರಾಪ್ತ ಮಾಡಿಕೊಂಡಂತಹ ಈ ಜನಬಾಲಕ, ಈ ಜನಬಾಲಕನ ತೊಟ್ಟಿಲು ಪಂಚಪರಮೇಷ್ಠಿಯ ಪ್ರತೀಕವಾಗಿದೆ. ನಾಲ್ಕು ಹಗ್ಗಗಳು ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ಸುಖ, ಅನಂತ ವೀರ್ಯ ಆಧಾರದಿಂದ ಈ ಮುಗಲಿನಿಂದ ಈ ಮುಗಲಕ್ಕೆ ಡೋಲಾಯಮಾನವಾಗಿದೆ. ಬಂಧುಗಳೇ, ಲಕ್ಷ್ಯ ಕೊಟ್ಟು ಕೇಳಬೇಕು. ಜಗದೊಳಗೆ ಎಟ್ಟಷ್ಟು ತೊಟ್ಟಿಲುಗಳು, ಲಕ್ಷ್ಯ ಕೊಟ್ಟು ಕೇಳ್ರಿ. ಜಗದೊಳಗೆ ಎಷ್ಟೆಷ್ಟು ತೊಟ್ಟಿಲಗಳು ಅಷ್ಟಷ್ಟು ಮಸಣಗಳು. ಮಸಣ ಅಂತಂದ್ರೆ ಸ್ಮಶಾನ. ಈ ಜಗತ್ತಿನೊಳಗೆ ಎಷ್ಟು ಮನೆಯೊಳಗೆ ಎಷ್ಟು ತೊಟ್ಟಿಲು ತೂಗ್ಯಾವ ಅಷ್ಟು ಸ್ಮಶಾನಗಳಿದಾವ.
ತೊಟ್ಟಿಲವು ತೂಗಿದಷ್ಟು ಮಸಣಕ್ಕೆ ಆನಂದವೋ ಆನಂದ, ಉಬ್ಬುತ್ತವೆ ತೆಗೆಯುತ್ತವೆ. ಯಾಕಂತಂದ್ರ ಇವತ್ತ ಈ ಮಗು ತೊಟ್ಟಿಲೊಳಗ ತೂಗ್ಯಾಲಕತ್ತದಪ್ಪ ಅಂತಂದ್ರ, ಈ ತೊಟ್ಟಿಲದ ಮಲಗ್ಯದಪ್ಪ ಅಂತಂದ್ರ ಒಂದಿಲ್ಲ ಒಂದು ದಿವಸ ಒಂದಿಲ್ಲ ಒಂದು ದಿವಸ ಈ ಮಗು ನನ್ನ ಸ್ಮಶಾನಕ್ಕೆ ಬಂದೇ ಬರ್ತಾನಂತ ಗ್ಯಾರಂಟಿ ಅದ ಸ್ಮಶಾನಕ್ಕೆ. ಆದರೆ ಇವತ್ತ ಸ್ಮಶಾನ ಅಳ್ಳಗತ್ತದ. ಶಾಂತಿನಾಥ ಪ್ರಭುವಿನ ತೊಟ್ಟದಲ್ಲಿ ಮೂರು ಲೋಕದ ಸ್ವಾಮಿ ತೀರ್ಥಂಕರ ಮಲಗಿದ್ದಾನಂದ ಬಳಿಕ ಈತ ನನ್ನ ಕಡೆ ಬರುವವನಲ್ಲ, ಈತನ ಜನ್ಮ ಕೊನೆ, ಈತನ ಗರ್ಭ ಕೊನೆ, ಈತ ನೇರವಾಗಿ ಮೋಕ್ಷಕ್ಕೆ ಹೋಗುತ್ತಾನಲ್ಲ, ಅದಕ್ಕೆ ಇವನ ಸ್ಮಶಾನಕ್ಕೆ ಬರುವುದಿಲ್ಲ. ಆ ಮಹಾಮಾತೆ ಎಂಥ ಪುಣ್ಯವಂತಳು. ಐರಾದೇವಿ ತೀರ್ಥಂಕರ ಮಗನನ್ನ ಜನ್ಮ ಕೊಡಬೇಕಾಯ್ತಪ್ಪ ಅಂತಂದ್ರ ಆ ಮಾತೆಯ ಪರಿಣಾಮಗಳೇನು, ಆ ಮಾತೆಯ ಭಾವನೆಗಳೇನು? ಸಂಸಾರದ ಬಂದ ಬಳಿಕ ಸುಖ ದುಃಖಗಳು ಇದ್ದೇ ಇರುತ್ತವೆ. ಒಬ್ಬ ಕವಿ ಹೇಳ್ತಾ ಇದ್ದಾನ, ಎಚ್ಚರದ ಮಾತನ್ನೇ ಹೇಳ್ತಾ ಇದ್ದಾನ ಮನುಷ್ಯ ಲೋಕಕ್ಕೆ. ದುಃಖವಿದೆ ಎಂದು ಬಿಕ್ಕಿ ಬಿಕ್ಕಿ ಎಳಬೇಡ, ದುಃಖವಿದೆ ಎಂದು ಬಿಕ್ಕಿ ಬಿಕ್ಕಿ ಎಳಬೇಡ, ದುಃಖವೇ ಇಲ್ಲೆಂದು ಸೊಕ್ಕಿನಂ ನಗಬೇಡ. ದುಃಖ ಸುಖಗಳು ಯಾವ ದಿಕ್ಕಿನಿಂದ ಬರುವವು, ಎಚ್ಚರದಿಂದು ಲೆಕ್ಕದಿಂದಿರು ಏ ಮಂಕುಮನವೇ. ಮನುಷ್ಯ ಭವದಲ್ಲಿ ಬಂದಾಗ ದುಃಖ ಸುಖ ಎರಡೂ ಇರ್ತವೆ. ಯಾವಾಗ ನಮ್ಮ ಮನೆಯೊಳಗ ಆನಂದ ಶಾಂತಿ ಇರ್ಬೇಕಪ್ಪ ಅಂತಂದ್ರೆ, ಬಹಳ ದುಃಖ ಬತ್ತಪ್ಪ ಅಂತಂದ್ರೆ ಬಿಕ್ಕಿ ಬಿಕ್ಕಿ ಅಳಬಾರ್ದು. ಏ ನನಗೆ ದುಃಖ ಇಲ್ಲ ಅಂತ ತಿಳ್ಕೊಂಡು ಅಹಂಕಾರದಿಂದ ನಗಬಾರ್ದು. ಇವೆರಡೂ ಕೊನೆಯಲ್ಲ. ದುಃಖ ಎಲ್ಲಿಂದ ಬರ್ತದ, ಯಾವ ಕಡೆಯಿಂದ ಬರ್ತದ, ಸುಖ ಯಾವ ಕಡೆಯಿಂದ ಬರ್ತದ ಯಾರಿಗಿನ್ನೂ ತಿಳಿದಿಲ್ಲ. ಕ್ಷಣಂ ಚಿತ್ತಂ ಕ್ಷಣಂ ವಿತ್ತಂ ಅಂತ ಮಹಾನ್ ಬೋಧನೆಯನ್ನು ಮಾಡುವಂತ ಈ ತೊಟ್ಟಿಲು, ತೀರ್ಥಂಕರದ ತೊಟ್ಟಿಲು ಇವತ್ತು ಪುಷ್ಪವೃಷ್ಟಿಯನ್ನು ಮಾಡಲಿಕ್ಕೆ ಅಣಿಯಾಗಿದೆ. ಕಮಲವ ಕುಲಮಾಲೋ ಹುಲ್ಲ ಕಲ್ಲಾರ ಮಲ್ಲಿ ಕುಮದ ಕುರುಬಕೋ ದದ್ಯೋತಿಕಾ ಕೇತಕೀನಾ.
ಮರುವದ ಕಮನಾನ ಮಾಲತಿ ಚಂಪಕಾನ ಜನಚರಣ ಪುಷ್ಪಾಂಜಲಿ. ಡೋಲ್ ಡೋಲ್ ಮೃದಂಗ. ಒಮ್ಮೆ ಕುಳಿತಂತ ಕೆಳಗೆ ಕೂತಂತವರು ಎರಡು ಕೈ ಮೇಲೆ ಮಾಡಿ ಒಂದು ಜಯಕಾರ ಹಾಕಿದ್ರಪ್ಪ ಅಂತಂದ್ರ ನಿಮ್ಮ ಜಾನ ಸ್ವಾರ್ಥಕ ಆಗ್ತದ. ಬೋಲಿಯೇ ಶಾಂತಿನಾಥ ಭಗವಾನ್ ಕಿ, ಬೋಲಿಯೇ ಶಾಂತಿನಾಥ ಭಗವಾನ್ ಕಿ. ಧನ್ಯವಾದಗಳು. ಪುರ ಪ್ರಥಮವಾಗಿ ಮಂಗಲ ಕಲಶದ ಸ್ಥಾಪನೆ ಆಗ್ತದೆ. ಪುಣ್ಯ ಕಲಶ ಸ್ಥಾಪನೆಯನ್ನು ತೆಗೆದುಕೊಳ್ಳುವಂಥವರು ತಲೆ ಮೇಲೆ ತೆಗೆದುಕೊಳ್ಳಬೇಕು. ಹ್ಮ್ ಈಶ ಮಂಗಲಂ ಜಿನೇಶ ಮಂಗಲಂ ಕ್ಲೇಶದೋಷನಾಶಗೈದೀಶ ಮಂಗಲಂ ಈಶ ಮಂಗಲಂ ಜಿನೇಶ ಮಂಗಲಂ ಕ್ಲೇಶದೋಷನಾಶಗೈ ದೇಶ ಮಂಗಲಂ ಅನಂತ ಮಂಗಲಂ ತಾದಿ ಮಂಗಲಂ ಅನಂತ ಮಂಗಲಂ ದುರಿತಾದಿ ಮಂಗಲಂ ಕರುಣದ್ಯಂ ಪರಮ ಪರಮ ಪೂಜ್ಯ ಮಂಗಲಂ ಕರಣದ್ಯಂ ಪರಮ ಪರಮ ಪೂಜ್ಯ ಮಂಗಲಂ ಈಶ ಮಂಗಲಂ ದಿನೇಶ ಮಂಗಲಂ ಕ್ಲೇಶದೋಷನಾಶಕೈ ದೇಶ ಮಂಗಲಂ ಕ್ಲೇಶದೋಷನಾಶಕೈ ದೇಶ ಮಂಗಲಂ. ಶ್ರೀನಿರ್ಜರೇಶಾಧಿಪಚಕ್ರಪೂರಂ ಶ್ರೀಪಾದಪಂಕೆ ಶ್ರೀಯಗ್ಮೀಶಂ ಶ್ರೀವರ್ಧಮಾನಂ ಪ್ರಣಿಭಕ್ತ ಭಕ್ತ ಸಂಕಲ್ಪಯೈನಂ ಕಥಯಾಮಿ ಸಿದ್ಧೇ. ಶ್ರೀಮದನಾವೃತ ಯಕ್ಷ ಸಂಸೇವ್ಯಮಾನ ಜಂಬೂರಕ್ಷೋಪಲಕ್ಷಿತ ಜಂಬೂದೀಪೆ ಮಹಾಮೇರು ಭಕ್ಷಣಭಾಗೆ ಅನಾದಿಕಾಲ ಸಂಸಿದ್ಧ ಭರತನಾಮ ಷಟ್ಖಂಡ ಮಂಡಿತೆ ತ್ರಿಷಷ್ಟಿಶಲಾಕಾ ಪುರುಷ ಪ್ರಭುತ್ತಾರ ಜನಸಮುತ್ಪತ್ತಿ ಪವಿತ್ರತಾರಖಂಡೆ ತತ್ರ ಅವಸ್ಥಿತ ಅಯೋಧ್ಯಾಯಾಂ ದಕ್ಷಿಣೇನ ಸ್ಥಿತೆ ಪಶುಜ್ಞಾನಿ ಹಿರಣ್ಯ ಸಮೃದ್ಧ ವರ್ಣನೀಯಾಃ ವರ್ಣಾಶ್ರಮ ಕರ್ನಾಟಕ ದೇಶೇ ಧಾರ್ಮಿಕ ಸಮಾಜ ಸತತ ವಿಧಿ ವಿವಿಧ ಪುಣ್ಯೋತ್ಸಕರಾಕರೇ ಹಿಪ್ಪರಗಿ ಗ್ರಾಮೇ ಶ್ರೀ ಶಾಂತಿನಾಥ ತೀರ್ಥಂಕರ ಚೈತ್ಯಾಲಯ ಪ್ರದೇಶೇ ತಿಥಿ ವಾರ ನಕ್ಷತ್ರ ಕರುಣಾಖ್ಯ ಪಂಚಾಂಗ ಶುದ್ಧ ಹೋರ ದ್ರೇಷ್ಕಾಣ ವಂಶಾವ ಷಡವರ್ಗ ಶುದ್ಧಿ ವಿವಿಧ ವೇದ ಗೋಚಾರ ಶುದ್ಧಿ ಇತ್ಯೇವಂ ಪಂಚವಿಧ ಸಮನ್ವಿತ ವೀತಯೋ ಸಂಗತ್ವಾದ ವೀತರಾಗತ್ವಂ ನಿರಸ್ತ ದೇಶತ್ವಂ ತದುಭಯ ನಿಮಿತ್ತ ನಿಶ್ಚಲ ಧ್ಯಾನೈಕತಾನತ್ವಂ ತತ್ಕಾರಣ ಕರ್ಮಕ್ಷಯ ಸಾಕ್ಷಾತ್ ಕಥಯಂತ್ಯಾ ಇವ ಭಗವಜ್ಜನೇಶ್ವರ ಸನ್ನಿಧೋ ವಾಗ್ದೇವತಾ ಸನ್ನಿಧೋ ಮುಮುಕ್ಷುವರ್ಗ ಸನ್ನಿಧೋ ಸುಬ್ರಾಹ್ಮಣ ಸನ್ನಿಧೋ ದೇವಬ್ರಾಹ್ಮಣ ಸನ್ನಿಧೋ ತ್ರೈವೇಣಿಕ ಸಮಾಜ ಸನ್ನಿಧೋ ಯಂತ್ರ ಮಂತ್ರ ಕ್ರಿಯಾ ಶುದ್ಧರ್ಥಂ ನಾಮಕರಣ ಮಂಗಲ ಕಲಶ ಸ್ಥಾಪನಂ ಕರೋಮಿ.
ವೃಷಭನಗರೇ ಸ್ವಾಹ.
ಇಲ್ಲಿ ಸೋಧರ್ಮ ಇಂದ್ರಾಣಿ ವರ್ಷ ತೀರ್ಥಂಕರ ಮಾತೆಗೆ ಉಡಿಯನ್ನು ತುಂಬ್ತಾ ಇದ್ದಾಳೆ. ಯಾಕಂತಂದ್ರೆ ಅವಳ ಕೈಯಲ್ಲಿರುವಂಥ ಜನಬಾಲಕ, ಮಾತೆ ಕೈಯಲ್ಲಿ ತೀರ್ಥ thirthanker ಜನಬಾಲಕ ಬೇಕು.
ಶಚಿದೇವಿ
ಸಚಿದೇವಿ ಹೋಗಿ ಸದಾ ತಾಯಿಯ ಹೊಟ್ಟೆ ತಣ್ಣಗಿರಲಿ ಅಂತ ತಿಳ್ಕೊಂಡ ಮೊದಲು ಉಡಿಯನ್ನು ತುಂಬಿ ಆ ಜನಬಾಲಕನ ತಂದು ಇಲ್ಲಿ ಸಿಂಹಾಸನದಲ್ಲಿ ಸ್ಥಾಪನೆ ಮಾಡ್ತಾರೆ.
ಹಾ
ಈಗ ತೊಟ್ಟೆಲ ಪೂಜೆ ಪ್ರಾರಂಭ ಆಗ್ತದೆ. ಅದ್ರ ಜೊತೆ ಜೊತೆ ತೊಟ್ಟೆಲ ಪೂಜೆ ಮಾಡೋರು ಬರಬೇಕು. ನಮೋ ಹಾ ನಮೋ ಅರಿಹಂತಾಣಂ ನಮೋ ಸಿದ್ಧಾನಂ ನಮೋ ಆಯರ್ಯಾಣಂ ನಮೋ ಭುವಚ್ಛಾಯಾಣಂ ನಮೋ ಲೋಯೆ ಸವ್ವಸಾಹುಣಂ.
ಆ
ತೀರ್ಥಂಕರರ ಅಲಂಕಾರ ಮಾಡುವಂಥವರು ಮುಂದಗಡೆ ಬರಬೇಕು. ಅಲ್ಲಿ ಮುಂದಗಡೆ ವೃಷಭ ಅದು ಪೀಠ ಸಹಿತ ಅಲ್ಲಿಡಬೇಕು. ಅಪ್ಪು, ಆ ಪೀಠ ಸಹಿತ ಅಲ್ಲಿಡಬೇಕು. ಜಯತೀತಂಕರ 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 ನೆನೆ ಮನವೇ. ಜಯ thirthanker ಜಯ thirthanker ಜಯ thirthanker ನೆನೆ ಮನವೇ. ಸರಸ ಜಿನೇತ್ರನ ಸರಸ ಜಿನೇತ್ರನ ಸಾರ ಗುಣಾಢ್ಯನ ಪರಮ ಪವಿತ್ರನ ನನ ಮನವೇ. ಜಯ thirthanker ಜಯ thirthanker ಜಯ thirthanker ನನ ಮನವೇ. ತರುಣ ಪ್ರಕಾಶನ ತರುಣ ಪ್ರಕಾಶನ ವರಮುನಿ ವೃಂದನ ಅರಿಹಂತನ ನೀ ನೆನೆ ಮನವೇ. ಅರಿಹಂತನ ನೀ ನೆನೆ ಮನವೇ. ಜಯ thirthanker ಜಯ thirthanker ಜಯ thirthanker ನೆನೆ ಮನವೇ. ಆ ಘೋರ ಪಾಪಗಳನ್ನು ದೂರನಗೈಯುವ, ಘೋರ ಪಾಪಗಳನ್ನು ದೂರಗೈದಿರುವನ ಕಾರಣ ದೇವನ ನೆನೆ ಮನವೇ. ಕಾರಣ ದೇವನ ನೆನೆ ಮನವೇ. ಜಯ thirthanker ಜಯ thirthanker ಜಯ thirthanker ನೆನೆ ಮನವೇ.
ಓ ಮಾರನ ಗಲಿತನ ಮಾರನ ಗಲಿತನ ಸೂರಜಿನೇಶನ ಅರಿತು ಬಿಡದನಿ ನೆನೆ ಮನವೇ, ಅರಿತು ಬಿಡಿದನಿ ನನ್ನ ಮನವೇ. ಜಯ thirthanker ಜಯ thirthanker ಜಯ thirthanker ನೆನೆ ಮನವೇ. ಈ ಪ್ರಕಾರವಾಗಿ thirthanker ಅತ್ಯಂತ ಸುಂದರ. ಆತ ಜನ್ಮತಃ ಹುಟ್ಟುವಾಗಲೇ ಅತ್ಯಂತ ಸುಂದರನಾಗಿದ್ದನು. ಮಲಮೂತ್ರವಿಲ್ಲ, ಬೆವರವಿಲ್ಲ, ವಜ್ರವಶವ ನಾರಾಚಸೋವನನ ಅನಂತ ಶಕ್ತಿ, ಸುಗಂಧ ಶರೀರ. ಈ ಪ್ರಕಾರವಾಗಿ ಆತ ನಯನ ಮನೋಹರನಾಗಿದ್ದ. ಆಚಾರ್ಯ ಹೇಳ್ತಾ ಇದ್ದಾರೆ, ಸ್ವತಃ ಸುಗಂಧ ಶರೀರವೇ ಇರುವಾಗ ಅವನಿಗೆ ಬೇರೆ ಎಣ್ಣೆಯ ಸುಗಂಧದ ಅವಶ್ಯಕತೆ ಇಲ್ಲ. ಹಣೆಯ ಮೇಲೆ ತಿಲಕದಂತೆ ಸುಂದರವಾಗಿರುವಂತಹ ಅವನ ಹೊಳಪಿರುವಾಗ ಮಂದಾರ ಪುಷ್ಪಗಳ ಅವಶ್ಯಕತೆ ಇಲ್ಲ. ಚೂಡಾಮಣಿಯಂತಿರುವ ಬಾಲಕನಿಗೆ ಮಸ್ತಕದಲ್ಲಿ ಚೂಡಾಮಣಿಯನ್ನ ಆ ಇಂದ್ರಾಯಣಿ ಇಡುತ್ತಾ ಇದ್ದಾಳೆ. ಅಂಜನವಿಲ್ಲದೆ ಆಕರ್ಷಿತ ಅವನ ಕಣ್ಣುಗಳು ಕಾಡಿಗೆ ಬೇಕಾಗಿಲ್ಲ, ಆದರೂ ಸಹ ವ್ಯವಹಾರದಲ್ಲಿ ಪ್ರೀತಿಯಿಂದ ತಾಯಿ ಅವನ ಕಣ್ಣಿಗೆ ಕಾಡಿಗೆ ನೀಡ್ತಾ ಇದ್ದಾಳೆ ಶಿಷ್ಟಾಚಾರಕ್ಕೆ. ಚುಚ್ಚದೆ ರಂಧ್ರಗಳುಳ್ಳ ಸ್ವಾಮಿಯ ಕರ್ಣಗಳಿಗೆ ಕುಂಡಲಗಳನ್ನು ಹಾಕಿದಾಗ ಎರಡೂ ಕಡೆ ಸೂರ್ಯ ಚಂದ್ರರಂತೆ ಹೊಳೆಯುತ್ತಿವೆ. ಯಾವಾಗ ತೀರ್ಥಂಕರರು ಹುಟ್ಟುತ್ತಾರೋ ಅವರು ಹುಟ್ಟುವಾಗಲೇ ಎರಡೂ ಕಿವಿಗಳಲ್ಲಿ ರಂಧ್ರಗಳು ಇರ್ತವೆ. ನಾವು ಪತ್ತರ ಮನೆಗೆ ಹೋಗಿ ಒಂದು ತಿಂಗಳಾದ ಬಳಿಕ ಮನೆಗೆ ಕರೆಸಿ ಗುರುವಾರ ಅಥವಾ ರವಿವಾರ ತಿಳ್ಕೊಂಡು ಕೊಬ್ಬರಿ ಕೊಟ್ಟ ಬಂಗಾರ ಕಡ್ಡಿಗಿಂದ ನಾವು ಕಿವಿ ಚುಚ್ತೀವಲ್ಲ, ಆದರೆ ಇಲ್ಲಿ ಅದರ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ಆ ಶರೀರ ವಜ್ರಮಯ ಆಗಿರ್ತದ, ವಜ್ರದಿಂದ ಚುಚ್ಚಿದ್ರೂ ಸುದ್ದ ರಂಧ್ರ ಆಗೋದಿಲ್ಲ ಅನ್ನೋ ಸಲುವಾಗಿ ಜನ್ಮತಃ ಆ ರಂಧ್ರ ಉಳ್ಳಂತಹ ಜನಬಾಲಕ ಅಲ್ಲಿ ಇರ್ತಾನೆ. ಮೋಕ್ಷಲಕ್ಷ್ಮಿ ಕಂಠಮಾಲೆಯಂತೆ ಕೊರಳಿಗೆ ರತ್ನಹಾರವನ್ನು ಹಾಕಿದ್ದಾಳೆ. ಭುಜಕೀರ್ತಿ ಕಂಕಣ ಬಾಜುಗಳಿಂದ ಎರಡು ಕೈಗಳು ಶೋಭಿಸುತ್ತಿದ್ದವೆ. ಸ್ವಾಮಿಯ ಸೊಂಟಕ್ಕೆ ಬಳ್ಳಿಯಂತೆ ಹತ್ತಾರು ಎಳೆಗಳುಳ್ಳಂತ ಬಂಗಾರದ ಗೆಜ್ಜೆಯುಳ್ಳ ಉಡದಾರವನ್ನು ಕಟ್ಟಿದ್ದಾಳೆ. ಕಾಲಿಗೆ ಗೋಮುಖದ ರತ್ನದ ಗಡಗವನ್ನು ಹಾಕಿದ್ದಾಳೆ. ರತ್ನದ ಅಲಂಕಾರದಿಂದ ಶ್ರೀ ಜಿನೇಂದ್ರ ಬಾಲಕನನ್ನು ಸೌಂದರ್ಯ ನಿಧಿಗಳ ಅಧಿಪತಿಯಂತೆ, ಲಕ್ಷ್ಮಿಯಂತೆ, ಸಮುದ್ರದಂತೆ ಪ್ರಕಾಶಮಾನವನ್ನ ದೇವತೆಗಳು ಮಾಡಿ ಅವನ ರೂಪವನ್ನು ನೋಡುತ್ತಾ ನೋಡುತ್ತಾ ಮುಗ್ಧರಾಗಿದ್ದಾರೆ. ಇಲ್ಲಿ ಭೂಮಿಯ ಯಾವಾಗ ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಸಂಸ್ಕಾರ ಕೊಡ್ತೇವೆಯೋ ಹುಟ್ಟಿದಾಗ ಆ ಸಂಸ್ಕಾರಗಳು ಜನಬಾಲಕನಿಗೆ ಪುರಾಣದಲ್ಲಿ ಹೇಳಿದ್ದಾರಲ್ಲ, ಆ ಮಾತುಗಳನ್ನು ತಾವೆಲ್ಲರೂ ಕೈ ಜೋಡಿಸಬೇಕು. ಇಲ್ಲಿ ತೀರ್ಥಂಕರ ಮೇಲೆ ಸಂಸ್ಕಾರ ಆಗ್ತಿರುವಾಗ ತಂದ್ರೆ ನೀವು ತಿಳ್ಕೋಬೇಕು, ಇದು ನನ್ನ ಆತ್ಮನ ಮೇಲೆ ಆಗ್ತಾ ಇದೆ ಅನ್ನುವಂಥ ಭಾವವನ್ನು ಮಾಡಬೇಕು. ಜೈ ಹೋ.
ಒಳಗಡೆ ಸಂಸ್ಕಾರ ಅಲ್ಲಿ ಮಾಡಬೇಕು. ಅಲ್ಲಿ ಬಾಲಕರ ಪಡದ ತೆಗಿಬೇಕು, ಅದನ್ನು ಪಡದ ತೆಗಿಬೇಕು. ಜೈ ಹೋ, ಜೈ ಹೋ, ಜೈ ಹೋ. ಸದ್ಯಕೋಟಿ ಭವಾರ್ಜಿತಾಗ ವಿಲಯೋ ಯನ್ನಾಮ ಮಾತ್ರಾದ್ಭವೇ ಧ್ಯಾಯನ್ನಾಮ ವೃಷ ಸದೋಷಹತಯೋ ಗೃಹ್ಣಂಚ ಕೋಟಿ ಸ್ಫುಟಂ. ಅಲ್ಲಿ ನಾಮಕರಣದ ಸಂಸ್ಕಾರ ಆಗ್ತಾ ಇದೆ. ಓಂ ಹ್ರೀಂ ಅಯಂ ಅಷ್ಟೋತ್ತರ ಸಹಸ್ರನಾಮ ದೇಹಾಲಂಕೃತಾಯ ಸೌಮ್ಯಾಯ ವರದಾಯ ದ್ರೌಂ ಹ್ರೀಂ ಅರಂ ನಮಃ
ಸ್ವಾಹ.
ಓಂ ಅಯಂ ಮಹಾನುಭಾವ ಪರಮೇಶ್ವರೋ ಯಜಮಾನಾಭಿಮತೇನ ನಾಮ್ನಾಃ ಚತುರ್ವಿಂಶತಿ ತೀರ್ಥಂಕರೇಶ್ವರೋ ಭವತು ಭವತು
ತೀರ್ಥಂಕರೇಶ್ವರೋ ಭವತು.
ಓಂ ಹ್ರೀಂ ಅಯಂ ಮಹಾನುಭಾವ ಪರಮೇಶ್ವರೋ ಯಜಮಾನಾಭಿಮತೇನ ನಾಮ್ನಾಃ ಶಾಂತಿನಾಥ ತೀರ್ಥಂಕರೇಶ್ವರೋ ಭವತು.
ಶಾಂತಿನಾಥ ತೀರ್ಥೇಶ್ವರೋ ಭವತು.
ಎಲ್ಲ ಇಲ್ಲಿ ಮಹಾನುಭಾವರ ಯಜಮಾನರ ಅಪೇಕ್ಷೆಯಿಂದ ಚೌಬೀಸ್ ತೀರ್ಥಂಕರರ ನಾಮಕರಣವನ್ನು ಉದ್ದೇಶಿಸಿ ಪುಷ್ಪಾಂಜಲಿ. ಅದರಂತೆ ಈ ಪಂಚಕಲ್ಯಾಣದ ವಿಧಿನಾಯಕ ಮೂಲನಾಯಕ ಶಾಂತಿನಾಥರನ್ನು ಉದ್ದೇಶಿಸಿ ಇಂದ್ರನ ಅಪೇಕ್ಷೆದಂತೆ ಪುಷ್ಪಾಂಜಲಿಯಾಗಿದೆ. ಇನ್ನು ಮುಂದೆ ಚತುಸ್ಸಂಗದ ಒಂದು ಅಭಿಮತದಂತೆ ಮುನಿ, ಆರ್ಯಿಕ, ಶ್ರಾವಕ, ಶ್ರಾವಿಕ ಒಂದು ಅವರ ಅಭಿಮತದಂತೆ ಈಗ ಪುಷ್ಪಾಂಜಲಿ. ಓಂ ಹ್ರೀಂ ಅಯಂ ಮಹಾನುಭಾವ ಪರಮೇಶ್ವರೋ ಭವ್ಯ ಸಂಘಾಭಿಮತೇನ ನಾಮ್ನಾ ವೃಷಭೇಶ್ವರೋ ಭವತು ಚತುರ್ವಿಂಶತಿ ತೀರ್ಥಂಕರೇಶ್ವರೋ ಭವತು ಓಂ ಹ್ರೀಂ ಶಾಂತಿನಾಥ ತೀರ್ಥಂಕರೇಶ್ವರೋ ಭವತು.
ಭವತು.
ಓಂ ಅಯಂ ಮಹಾನುಭಾವ ಪರಮೇಶ್ವರೋ. ಅನೇಕ ಮಾಂಡಲಿಕ ರಾಜ್ಯರ ಇತ್ಯಾದಿಗಳ ಅಪೇಕ್ಷೆಯಿಂದ, ಎಲ್ಲ ರಾಜ್ಯರ ಅಪೇಕ್ಷೆಯಿಂದ ಓಂ ಹ್ರೀಮಯಂ ಮಹಾನುಭಾವ ಪರಮೇಶ್ವರೋ ರಾಜಾಭಿಮತೇನ ನಾಮ್ನಾ ವೃಷಭೇಶ್ವರೋ ಭವತು. ಚತುರ್ವಿಂಶತಿ ತೀರ್ಥಂಕರೇಶ್ವರೋ ಭವತು. ಶಾಂತಿನಾಥ ತೀರ್ಥಂಕರೇಶ್ವರೋ ಭವತು. ಓಂ ಸಂಭ್ರಮ ಸಂಭೂತ ದೇವಾ ಅಪ್ಸರೋಹಿತ ಗರ್ಭಾವತಾರ ಕಲ್ಯಾಣ ಆರಂಭವೋಯಂ ಪರಮೇಶ್ವರೋ ಭವತು. ಶಾಂತಿನಾಥೇಶ್ವರೋ ಭವತು.
ಶಾಂತಿನಾಥೇಶ್ವರೋ ಭವತು.
ಓಂ ಅದೃಷ್ಟ ಚೇಷ್ಟಾ ಪರಿಜ್ಞಾನ ಜನನೋತ್ಸವ ನಿರ್ಮಾಣ ದತ್ತ ಚಿತ್ತ ಭವನ ವ್ಯಾಚ್ಛಾದಿತ ಚತುರ್ಭೇದ ಸರ್ವ ಗಿರ್ವಾಣ ನಾಯಕ ಸಂಗಾತ ಸಮಾನಿತ ಪಂಚಮಹಾಪಾರಾವಾರ ವಧಾರಾ ಕಲ್ಪಿತ ಜನ್ಮಾಭಿಷೇಕೋತ್ಸವಯಂ ಪರಮೇಶ್ವರೋ ನಾಮ್ನ ವೃಷಭೇಶ್ವರೋ ಭವತು.
ಶಾಂತಿನಾಥೇಶ್ವರೋ ಭವತು.
ಓಂ ಪ್ರವರ್ಧ ಮೋಹನೀಯೋಪಶಮ ಸಂಜಾತ ಪರಮರ್ಷಿ ಭಾವಾನುಭಾವಿತ ವಿಷ್ಟ ವೈರಾಗ್ಯ ಭಾವನಾ ವಿರ್ಭೂತ ಪರಿನಿಷ್ಕ್ರಮಣ ಕಲ್ಯಾಣ ವೈಭವೋಯಂ ಪರಮೇಶ್ವರೋ ಭವತು.
ವೃಷಭನಾಥೇಶ್ವರೋ ಭವತು.
ಓಂ
ಶಾಂತಿನಾಥೇಶ್ವರೋ ಭವತು.
ಓಂ ಪರಮ ನಿರ್ಮಲ ನಿರಾತಂಕ ನಿಶ್ಚಲ ಜ್ಞಾನ ಬಲ ಶಿಥಿಲೀಕೃತ ದುರಂತ ಸಂಘಾತ ವಿಘಟನ ಸಮಟ ನಂತರ ಸಮುದ್ಭೂತ ಸಕಲ ವಿಕಲ ಕೇವಲ ಜ್ಞಾನ ವಿಲೋಕಿತ ಸಮಸ್ತ ಲೋಕಾಲೋಕೋಯಂ ಪರಮೇಶ್ವರೋ ಭವತು.
ಮಹಾವೀರ್ ವೃಷಭನಾಥೇಶ್ವರೋ ಭವತು.
ಓಂ ಪರಿನಿಷ್
ಶಾಂತಿನಾಥೇಶ್ವರೋ ಭವತು.
ಓಂ ಪರಿಗ್ರಹಿತ ಪಾಕ ಶಾಸನ ಸುಶ್ರವಣ ಸಮುತ್ಪಾದಿತ ಸಮಸ್ತ.